ನಾವು ಕ್ರೋಧವನ್ನು ಸರಿ ಅಂತ ಸಮರ್ಥಿಸಿಕೊಂಡ್ರೆ ಬೇರೆಯವರು ಕಾಮವನ್ನು ಸರಿ ಎಂದು ಸಮರ್ಥಿಸಿಕೊಳ್ಳಬಹುದು. ನೀವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿ ಕೆಟ್ಟವರು ಅನಿಸಿದ್ರೂ ಪರವಾಗಿಲ್ಲ, ಆದರೆ ನೀವು ಒಳ್ಳೆಯವರಾಗುವುದಕ್ಕೋಸ್ಕರ ಯಾರನ್ನು ಕೆಟ್ಟವರಾಗಿ ಮಾಡಬೇಡಿ. ಯಾಕಂದರೆ ಒಳ್ಳೆಯದನ್ನು ಮಾಡಿ ನೀವು ಕೆಟ್ಟವರಾದರೆ ನಿಮ್ಮನ್ನು ಕೆಟ್ಟವರಾಗಿ ಮಾಡಿದವರು ಅವರಿಗೆ ಸಮಯ ಬಂದಾಗ ನಿಮ್ಮ ಕಾಲಿಗೆ ಬೀಳುತ್ತಾರೆ. ಆದರೆ ನಿಮ್ಮಿಂದ ಕೆಟ್ಟವರಾದವರ ಗುರಿಯು ಅಂತ್ಯವಾಗಿರುತ್ತದೆ. ಆ ಅಂತ್ಯ ನಿಮ್ಮ ಸಂತೋಷ ಅಥವಾ ನಿಮ್ಮ ಜೀವನವೂ ಆಗಿರಬಹುದು. ಬೆಂಕಿಯಲ್ಲಿ ನಡೆ, ಗಾಳಿಯಲ್ಲಿ ತೇಲಿ, ಆಕಾಶದಲ್ಲಿ ಹಾರಬಹುದಾದಂಥ ದೇವರು ನಿಮ್ಮನ್ನು ಬೆಂಕಿಯಂಥ ಕಷ್ಟ, ಗಾಳಿ ಸುದ್ದಿಯಂಥ ಸುಳ್ಳು ಅಪವಾದದಿಂದ ನಿಮ್ಮನ್ನು ರಕ್ಷಿಸುತ್ತಾನೆ. ಆತನ ಮೇಲೆ ನಂಬಿಕೆ ಇಡಿ. ಮನುಷ್ಯನ ಮೇಲೆ ನಂಬಿಕೆ ಇಟ್ಟರೆ ಮೋಸ ಹೋಗಬಹುದು, ಆದರೆ ದೇವರ ಮೇಲಿನ ನಂಬಿಕೆಯಿಂದ ಜೀವನ ಪೂರ್ತಿ ಭರವಸೆಯಿಂದ ಬದುಕಬಹುದು. ಆ ಭರವಸೆ ದೇವರು ಅಥವಾ ವಿಶ್ವವು ನನಗೆ ಸಂತೋಷ ಕೊಟ್ಟಿದೆ, ಹಣ ಕೊಟ್ಟಿದೆ, ಪ್ರೀತಿ ಕೊಟ್ಟಿದೆ, ಆದಾಯ ಕೊಟ್ಟಿದೆ, ಬೇಕಾದಷ್ಟು ಜನ ನನ್ನ ಪ್ರೀತಿಸುವವರನ್ನು ಕೊಟ್ಟಿದೆ. ಸಂದೇಹ ಇಲ್ಲದೆ ಭರವಸೆಯಿಂದ ನಂಬಿ ಅವೆಲ್ಲವೂ ನಿಮಗೆ ಸಿಕ್ಕೇ ಸಿಗುತ್ತದೆ. ಅವೆಲ್ಲ ನಮ್ಮಲ್ಲಿಲ್ಲದೇ ಇದ್ದರೂ ಇದೆ ಎಂದು ವಿಶ್ವವು ನಮಗೆ ಕೊಟ್ಟಿದೆ ಎಂದು ಹೇಳುತ್ತಾ ಇದ್ದಾಗ ನಮ್ಮ ಮನಸ್ಸು ನಮಗೆ ಬೇಕಾದನ್ನು ನಮ್ಮ ಕಡೆ ಆಕರ್ಷಣೆ ಮಾಡುತ್ತದೆ. ಅದಕ್ಕೆ ಭಗವಂತ ಅಥವಾ ವಿಶ್ವವು ನಮಗೆ ಒಳಿತನ್ನು ತರುತ್ತದೆ ಅನ್ನೋದರಲ್ಲಿ ನಂಬಿಕೆ ಇರಲಿ. ಬೆಳಕಲ್ಲಿ ಕತ್ತಲೆ ಮಾಯ, ಪ್ರೀತಿಯಲ್ಲಿ ದುಃಖ ಮಾಯ. ಯಾರಾದರೂ ಪ್ರೀತಿಯಿಂದ ನಮ್ಮ ಹತ್ತಿರ ಬರೋದ್ರಿಂದ, ಪ್ರೀತಿಯಿಂದ ನಮ್ಮ ಮಾತು ಕೇಳೋದ್ರಿಂದ, ಪ್ರೀತಿಯಿಂದ ನಮ್ಮ ಜೊತೆ ಜೀವನ ಮಾಡೋದ್ರಿಂದ ನಮ್ಮ ದುಃಖ ಕಡಿಮೆಯಾಗಬಹುದು. ಆದರೆ
ನಿಮಗೆ ಬೇಕಾಗಿರುವ ಹೆಂಡತಿ, ಮಕ್ಕಳು, ಗೆಳೆಯರು ಅಥವಾ ಯಾರಾದರೂ ಒಬ್ಬರು ವ್ಯಕ್ತಿ ನಿಮ್ಮ ಮೇಲಿನ ಭಯಕ್ಕೆ ಯಾವಾಗಲೂ ನಿಮ್ಮ ಮಾತನ್ನು ಕೇಳ್ತಾ ಇದ್ದದ್ದು ಹೌದಾದರೆ, ಒಂದು ದಿನ ಅಂಥವರಿಂದ ನೀವೆಂದೂ ಅನುಭವಿಸದ ನೋವನ್ನು, ಸೋಲನ್ನು ಅನುಭವಿಸುತ್ತೀರಾ. ಸಮಯ ಯಾವತ್ತೂ ಒಂದೇ ಥರ ಇರಲ್ಲ. ಯಾಕೆಂದರೆ ಪ್ರಪಂಚದ ಯಾವುದೇ ವ್ಯಕ್ತಿಯು ಭಯ ಬಂಧನದಿಂದ ಬಿಡುಗಡೆ ಹೊಂದುವ ದಿನ ಬಂದೇ ಬರುತ್ತದೆ. ಹುಟ್ಟಿನಿಂದ ಒಂದು ತಪ್ಪನ್ನು ಮಾಡದ ಒಳ್ಳೆಯವನು ಇಲ್ಲ, ಹುಟ್ಟಿನಿಂದ ಒಂದೊಳ್ಳೆ ಗುಣ ತೋರಿಸದ ಕೆಟ್ಟವನು ಇಲ್ಲ. ಆದರೆ ನಾವು ಹೆಚ್ಚಾಗಿ ನಮ್ಮ ಮನಸ್ಸಿದ್ದಾಗಿ ಇನ್ನೊಬ್ಬರು ನೋಡ್ತೀವಿ, ವಾಸ್ತವವೇನು ಅಂತಲ್ಲ. ನಿಮ್ಮ ಪ್ರೀತಿ ಇನ್ನೊಬ್ಬರ ಹಿತವನ್ನು ಬಯಸುವುದಾಗಿದ್ದರೆ, ನಿಮ್ಮ ಪ್ರೀತಿ ಇನ್ನೊಬ್ಬರಿಗೆ ನೋವು ಕೊಡುವಂಥದ್ದಲ್ಲದಾಗಿದ್ದರೆ, ನಿಮ್ಮ ಪ್ರೀತಿ ಕೇವಲ ನೀವು ಖುಷಿಯಾಗಿರುವುದೇ ಬಯಸುವುದಲ್ಲದಾಗಿದ್ದರೆ ಆ ಪ್ರೀತಿಯನ್ನು ಮುಂದುವರಿಸುತ್ತೀರಿ. ಅಂಥ ಪ್ರೀತಿಗೂ ಸಹ ಯಾರು ಪ್ರತಿಕ್ರಿಯಿಸಲ್ಲ ಅಂದರೆ ಚಿಂತೆ ಮಾಡಬೇಡಿ. ಯಾಕೆಂದರೆ ಕುಂಬಾದ ಮರಕ್ಕೆ ನೀರು ಹಾಕಿದ್ರೂ ಅದು ಚಿಗುರುಲ್ಲ. ಅಜ್ಞಾನ ಮತ್ತು ಅಹಂಕಾರಗಳಿಂದ ಮುಚ್ಚಿ ಹೋದ ಹೃದಯದಲ್ಲಿ ಯಾವತ್ತೂ ಪ್ರೀತಿ ಹುಟ್ಟಲ್ಲ. ಅಲ್ಲಿ ಪ್ರೀತಿಯ ವರ್ತನೆ ಕಂಡರೂ ಸಹ ಅದು ನಾಟಕೀಯ ರೀತಿಯಲ್ಲಿ ಇರುತ್ತದೆ.
ಯಾವತ್ತೂ ನಾವು ಇನ್ನೊಬ್ಬರ ಜೊತೆ ನಮ್ಮ ಅಗತ್ಯವನ್ನು ಈಡೇರಿಸುವುದಕ್ಕಾಗಿ ಮಾಡುವ ಸ್ನೇಹ, ಪ್ರೀತಿಯ ತೋರಣಟಿಯ ನಟನೆಗಳನ್ನು ಸದಾ ಗೌಪ್ಯವಾಗಿಡಲು ಸಾಧ್ಯವಿಲ್ಲ. ಅದು ಒಂದು ದಿನ ಬಯಲಾಗಲೇಬೇಕು. ಅದಕ್ಕೆ ಯಾವಾಗಲೂ ಗೆಳೆತನ ಅಥವಾ ಪ್ರೀತಿ ಮಾಡುವುದಾಗಿದ್ದರೆ ಮನಸ್ಸಿಂದ ಮಾಡೋಣ, ಮಾತಿನಿಂದಲ್ಲ. ಆಕಾಶ ಎಷ್ಟೇ ಮೇಲಿದ್ದರೂ, ಭೂಮಿ ಎಷ್ಟೇ ಕೆಳಗಿದ್ದರೂ ಅದರ ನಡುವಿನ ಅಂತರ ಯಾವತ್ತೂ ಬದಲಾಗುವುದಿಲ್ಲ. ಮನಸ್ಸಿಂದ ಒಳ್ಳೆಯವನಾದ ವ್ಯಕ್ತಿಯು ಆತ ಕೊನೆಯವರೆಗೂ ಒಳ್ಳೆಯವನೇ, ಆತ ಎಂದಿಗೂ ಬದಲಾಗುವುದಿಲ್ಲ. ಮನಸ್ಸಿಂದ ಕೆಟ್ಟವನಾದ ವ್ಯಕ್ತಿ ಹೊರಗಡೆ ಎಷ್ಟೇ ಒಳ್ಳೆತನ ತೋರಿಸಿಕೊಂಡರೂ ಆತ ಕೊನೆಯವರೆಗೂ ಕೆಟ್ಟವನೇ, ಆತ ಎಂದಿಗೂ ಬದಲಾಗುವುದಿಲ್ಲ. ಒಳ್ಳೆಯವರು ತನ್ನ ಶತ್ರುವಿಗೂ ಸಹ ಕೆಡುಕನ್ನು ಬಯಸುತ್ತಾ ಇರಲು ಸಾಧ್ಯವಿಲ್ಲ. ಕೆಟ್ಟವರು ತನಗೆ ಒಳಿತು ಬಯಸಿದವರಿಗೂ ಒಳಿತನ್ನು ಮಾಡುವುದಿಲ್ಲ. ಅಂದು ನಮಗೆ ಒಳ್ಳೆಯವನಾಗಿ ಕಾಣಿಸಿಕೊಂಡ ವ್ಯಕ್ತಿ ಇಂದು ನಮಗೆ ಕೆಟ್ಟವನಾಗಿ ಕಾಣಿಸಿದ್ರೆ ನಮ್ಮಲ್ಲಿ ಏನು ತಪ್ಪಿದೆ ಎಂದರ್ಥ. ಯಾಕೆಂದರೆ ಒಬ್ಬ ವ್ಯಕ್ತಿಯ ಮೇಲಿಟ್ಟ ಭಾವನೆಗಳು ಬದಲಾಗುವುದು ಆ ವ್ಯಕ್ತಿ ಬದಲಾದಾಗಲ್ಲ, ನಮ್ಮ ಅಂತರಂಗದಲ್ಲಿ ಬದಲಾದಾಗ. ನಾವು ಯಾರಿಗೆ ಯಾವ ರೀತಿ ಕಂಡರೂ ಪರವಾಗಿಲ್ಲ, ನಮ್ಮ ಮನಸ್ಸನ್ನು ಯಾವತ್ತೂ ಕೆಟ್ಟದಾಗಿ ಮಾಡಬಾರದು. ನಮಗೆ ಯಾರ ಜೊತೆಯಾದರೂ ಆತ್ಮೀಯತೆಯಿಂದ ಮಾತನಾಡಲು ಕಷ್ಟವಾದರೆ ತಪ್ಪಾಗಿ ಹೊರಗೊಂದು ಒಳಗೊಂದು ನಡೆದುಕೊಳ್ಳಲೇಬಾರದು. ಒಬ್ಬಂಟಿಯಾದರೂ ಪರವಾಗಿಲ್ಲ, ಯಾಕೆಂದರೆ ಶಾಶ್ವತವಾಗಿ ಯಾರೂ ಕೂಡ ನಮ್ಮ ಜೊತೆ ಇರಲ್ಲ.